ಶರಣ ಸಂಸ್ಕೃತಿ ಉತ್ಸವ 2024 ಈ ನಿಮಿತ್ತವಾಗಿ 10 ದಿನಗಳ yoga, ಆರೋಗ್ಯ, ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಈ ದಿನದ ಪ್ರವಚನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಮುರುಘಾಮಠದ ಪೂಜ್ಯರು, ಆಡಳಿತ ಮಂಡಳಿಯ ಸದಸ್ಯರು ಆಗಿರುವಂತಹ ಡಾಕ್ಟರ್ ಬಸವಕುಮಾರ ಸ್ವಾಮೀಜಿರವರಿಗೆ ನೆರೆದಿರುವ ಎಲ್ಲರ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಪ್ರವಚನವನ್ನು ನೀಡಲಿರುವ ಪೂಜ್ಯರಾದ Vaidyashree Chennabasavannaನವರಿಗೆ ವೇದಿಕೆಯ ಪರವಾಗಿ ಹಾಗೂ ಸರ್ವರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸಿದ್ಧ ಬಸವ ಕಬೀರ ಸ್ವಾಮೀಜಿ ಚಿಗುರಳ್ಳಿ ಕಲಬುರಗಿ, ಮಲ್ಲಿಕಾರ್ಜುನ ಸ್ವಾಮೀಜಿ ನಿಪ್ಪಾಣಿ, ಶಾಂತವೀರ ಗುರು ಮುರುಘರಾಜೇಂದ್ರ ಗುರುಗಳು ಗುರುಮಠಕಲ್, ಗೋವಿಂದ ಸ್ವಾಮೀಜಿ ಈಚಲನಾಗೇನಹಳ್ಳಿ, ಬಸವನಾಗಿದೇವ ಸ್ವಾಮೀಜಿ ಛಲವಾದಿ ಗುರುಪೀಠ, ಶಿವಕುಮಾರ್ ಸ್ವಾಮೀಜಿ ಬೇಲೂರು, ಬಸವ ಹರಳಯ್ಯ ಸ್ವಾಮೀಜಿ ಹರಳಯ್ಯ ಗುರುಪೀಠ ಐನಳ್ಳಿ ಹಾಗೂ ಶಿವಾನಂದ ಸ್ವಾಮೀಜಿ ಕೊಲ್ಲಾಪುರ, ಡಾಕ್ಟರ್ ಮಹಂತ ಬಸವಲಿಂಗ ಸ್ವಾಮೀಜಿ ಇವರೆಲ್ಲರಿಗೂ ವೇದಿಕೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ SJM ನೌಕರ ವರ್ಗದವರಿಗೂ, ಶ್ರೀಮಠದ ಭಕ್ತರಿಗೂ, ಎಲ್ಲ ಶರಣ ಶರಣೆಯರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತೇವೆ. ಬಸವಲಿಂಗ ಸ್ವಾಮೀಜಿ ಉಳುವಿ ಇವರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಈ ದಿನದ ಕಾರ್ಯಕ್ರಮದ ಪ್ರಾಯೋಜಕರಾದಂತಹ ಶ್ರೀ ಬಸವೇಶ್ವರ ವೈದ್ಯಕೀಯ ಕಾಲೇಜಿನ ನೌಕರ ವರ್ಗದವರಿಗೂ ಸಹ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಉಪಸ್ಥಿತರಿರುವ ಮಾಧ್ಯಮ ಬಂಧುಗಳಿಗೂ ಸರ್ವರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತೇವೆ. ಧನ್ಯವಾದಗಳು.
ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿದಂತಹ ಡಾಕ್ಟರ್ ಅಮೃತ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ವೇದಿಕೆಯ ಮೇಲಿರುವ ಪೂಜ್ಯರು ಹಾಗೂ Vaidyashree Chennabasavannaನವರು ಶ್ರೀ ಜಗದ್ಗುರು ಜಯದೇವ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ
ಗುರು ಬಸವಲಿಂಗಾಯ
ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವೇಶ.
ಪುಷ್ಪಾರ್ಚನೆಯನ್ನು ನೆರವೇರಿಸಿಕೊಟ್ಟಂತಹ ಪೂಜ್ಯರಿಗೆ ಧನ್ಯವಾದಗಳು. ಈಗ ಪ್ರವಚನದ ಸಮಯ. ವೈದ್ಯಶ್ರೀ ಚನ್ನಬಸವಣ್ಣನವರು ಪ್ರವಚನವನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಬಸವೇಶ. ಇರಲಿ ಇರಲಿ. ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ದೇಹವನ್ನು ಸಂಪೂರ್ಣವಾಗಿ ಸಡಿಲ ಮಾಡಿ. ಕಾಯವೇ ಕೈಲಾಸ, ದೇಹವೇ ದೈವದ ಪರಮಶಕ್ತಿ ಎನ್ನುವ ಪವಿತ್ರ ಭಾವನೆಯಲ್ಲಿ ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳಿ. ಹಾಗೆ ಆ ಶ್ವಾಸವನ್ನು ಸಹಜವಾಗಿ ನಿಧಾನವಾಗಿ ಹೊರಹಾಕಿ.
ಈಗ ನಾವೆಲ್ಲರೂ ಓಂಕಾರದ ಉಚ್ಚಾರಣೆ ಮಾಡೋಣ. ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಈಗ ಎರಡೂ ಕೈಗಳನ್ನು ಎದೆಯ ಮಧ್ಯಸ್ಥಾನಕ್ಕೆ ತೆಗೆದುಕೊಂಡು ಬಂದು ಜೋರಾಗಿ ಕೈಗಳನ್ನು ಉಜ್ಜಿ ಬಿಸಿಯಾದ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ ಕೈಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲಿರುವ ಎಲ್ಲ ಪೂಜ್ಯರಲ್ಲಿ, ಸಂಗೀತ ಬಳಗದವರಲ್ಲಿ, ಕಾರ್ಯಕ್ರಮದ ಆಯೋಜಕರಲ್ಲಿ, ಪತ್ರಿಕಾ ವರದಿಗಾರರಲ್ಲಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಯರಲ್ಲಿ, ಮುದ್ದು ಮಕ್ಕಳಲ್ಲಿ, ತಮ್ಮೆಲ್ಲರ ಜಂಗಮ ಪಾದಗಳಲ್ಲಿ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ಮನುಷ್ಯ ಪ್ರಕೃತಿಯ ಕೂಸು. ಹಾಗೆ ಶರಣರು ತಮ್ಮ ವಚನಗಳಲ್ಲಿ ಪ್ರಕೃತಿ ಬಗ್ಗೆ ಬಹಳ ಪವಿತ್ರವಾದ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ನಮ್ಮಲ್ಲಿ ಅಷ್ಟ ಆವರಣಗಳು ಅಂತ ಬರ್ತವೆ. ಅವುಗಳಲ್ಲಿ ಬ್ರಹ್ಮಾಂಡದ ಅಷ್ಟಾವರಣಗಳು ಅಂತ ಒಂದು, ಪಿಂಡಾಂಡದ ಅಷ್ಟಾವರಣಗಳಂತ ಮತ್ತೊಂದು, ಅಂತರಂಗದ ಅಷ್ಟಾವರಣಗಳಂಥೇಳಿ ಮೂರು ವಿಧಾನಗಳಲ್ಲಿ ತಿಳಿಸ್ತಾರೆ.
ಈ ಬ್ರಹ್ಮಾಂಡ ರಚನೆಯಾಗಿರೋದು 5 ತತ್ವಗಳಿಂದ. ಇವತ್ತಿನ ವಿಚಾರ ಏನು ಅಂದರೆ ನಿಸರ್ಗ ಚಿಕಿತ್ಸೆಯಿಂದ ಪರಿಪೂರ್ಣ ಆರೋಗ್ಯ, naturopathy ಟ್ರೀಟ್ಮೆಂಟ್. ಅದರ ಬಗ್ಗೆ ನಮ್ಮ ಶರಣರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ನಿಸರ್ಗದ ಕೂಸುಗಳಾಗಿ ಮನುಷ್ಯ ಹೇಗೆ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬೇಕು ಅನ್ನೋ ವಿಚಾರಗಳನ್ನ. ಅದಕ್ಕಾಗಿಯೇ ಅಷ್ಟಾವರಣಗಳಿಗೆ ಈ ಪ್ರಕೃತಿಯನ್ನು ಜೋಡಿಸ್ತಾರೆ. ಈ ಒಂದು ಪಿಂಡಾಂಡ ಮತ್ತು ಬ್ರಹ್ಮಾಂಡದ ಅಂಶಗಳನ್ನು ಅಲ್ಲಿ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಜೋಡಿಸ್ತಾರೆ. ಈ ಬ್ರಹ್ಮಾಂಡದಲ್ಲಿ ಭೂಮಿ, ನೀರು, ಗಾಳಿ, ಬೆಂಕಿ, ಆಕಾಶ ಈ ತತ್ವಗಳಿದ್ದಾವೆ. ಮತ್ತು ಸೂರ್ಯ, ಚಂದ್ರ, ಆತ್ಮ ಅನ್ನುವ ತತ್ವಗಳು. ನಮ್ಮ ಶರೀರದಲ್ಲೂ ಕೂಡ ಈ ಎಲ್ಲ ತತ್ವಗಳಿದ್ದಾವೆ. ಇವೆಲ್ಲೆಲ್ಲಿದ್ದಾವೆ ಅನ್ನೋದನ್ನು ನಾನು ಮೊದಲನೇ ದಿವಸದ ಪ್ರವಚನದಲ್ಲಿ ಹೇಳಿದ್ದೇನೆ. ಅದರ ಬಗ್ಗೆ ನೀವು ಆನ್ಲೈನಲ್ಲಿ ವಿಚಾರ ತಿಳ್ಕೋಬಹುದು. ಹಾಗೆ ಈ ಬ್ರಹ್ಮಾಂಡದ ಅಷ್ಟ ತನುಗಳೊಂದಿಗೆ ಈ ಪಿಂಡಾಂಡದ ಅಷ್ಟ ತನುಗಳನ್ನು ಬೆರೆಸಿದಾಗ ಅದುವೇ ನಿಸರ್ಗ ಚಿಕಿತ್ಸೆ, naturopathy ಅಂತ ಏನು ಕರಿತೇವಲ್ಲ. ಅದಕ್ಕೆ ಒಂದು ವಚನದಲ್ಲಿ ಏನು ಹೇಳ್ತಾರಂದ್ರೆ, ನಾನಾ ರೋಗಗಳು ಬಂದು ದೇಹವ ಹಿಡಿವಲ್ಲಿ ನಾನಾ ಔಷಧಿಗಳನ್ನು ತೆಗೆದುಕೊಳ್ತಾರೆ. ಇಲ್ಲಿ ಯಾವ್ಯಾವ ಔಷಧಿಗಳನ್ನ ನಾವು ತೆಗೆದುಕೊಳ್ತೇವೆ? ಅಲೋಪತಿ medicine ತೆಗೆದುಕೊಳ್ತೇವೆ, homeopathy, ಯುನಾನಿ, ಸಿದ್ಧ, ಹಲವಾರು ಬಗೆಯ ಔಷಧಿಗಳನ್ನ ತೆಗೆದುಕೊಳ್ತೇವೆ. ಆದರೆ ಶರಣರು ಏನು ಹೇಳ್ತಾರೆ? ನಾನಾ ಔಷಧಿಗಳನ್ನು ತೆಗೆದುಕೊಳ್ತಾರೆ, ನಾನಾ ಪರಿಯ ಮಾಡೆನಯ್ಯ, ನಾನು ಆ ಥರ ಮಾಡೋದಿಲ್ಲ. ಯಾಕಂದರೆ ಭವರೋಗ ವೈದ್ಯ ನೀನಾಗಿರುವಾಗ ನಾ ನಿಮ್ಮ ಮೊರೆ ಹೊಕ್ಕೆ ಅಂತ ಹೇಳ್ತಾರೆ. ಅಂದರೆ ಭವರೋಗ ವೈದ್ಯ ಅಂದ್ರೆ ಏನು? ಪ್ರಕೃತಿನೇ ಭವರೋಗ ವೈದ್ಯ ಅಂತ ಹೇಳಿದರಲ್ಲಿ ಪ್ರಕೃತಿಗೆ ಅಲ್ಟಿಮೇಟ್ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಭವರೋಗ ವೈದ್ಯ ಅಂದರೆ ಪ್ರಕೃತಿಯನ್ನು ಅವಲಂಬಿಸು ಅಂತ. ಮಿಟ್ಟಿ, ಪಾನಿ, ಧೂಪ್, ಹವಾ ಸಬ್ ಬಿಮಾರಿ ಕಾ ಯಹಿ ದವಾ. ಹಾಗಿದ್ರೆ ಯಾವ್ಯಾವ ರೋಗಗಳನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿ ಈ ಪಂಚಮಹಾಭೂತಗಳಿದೆ ಅಂತ ತಿಳ್ಕೊಳ್ಳೋದಾದರೆ ಸರ್ವ ರೋಗಗಳಿಗೂ ಸಿದ್ಧೌಷಧಗಳು ಪ್ರಕೃತಿ. ಈಗ ನೋಡಿ, ಯಾರಿಗಾದರೂ ಇದನ್ನು ಪ್ರಾಕ್ಟಿಕಲ್ ಆಗಿ ನೀವು ಮಾಡಿ ನೋಡಿ. ಒಬ್ಯಾಸಿಟಿ ಇರ್ತದೆ, ಬೊಜ್ಜು, ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇರೋದಿಲ್ಲ, ಆಮೇಲೆ ತುಂಬ ಸುಸ್ತು, ನಿಶಕ್ತಿ, ನಿತ್ರಾಣ, ಇಂಥವೆಲ್ಲ ಸಮಸ್ಯೆಗಳಿರ್ತವೆ. ಚರ್ಮದ ಸಮಸ್ಯೆಗಳು, ಪದೇ ಪದೇ ಚರ್ಮ ರೋಗಗಳು ಬಂದಿರ್ತವೆ. ಇದಕ್ಕೇನು ಮಾಡಬೇಕು ಅಂದರೆ ಮಣ್ಣಿನ ಚಿಕಿತ್ಸೆ ಮಾಡ್ಕೊಳ್ಳೋದು.
ಮಣ್ಣಿನ ಚಿಕಿತ್ಸೆಯನ್ನು ಮಾಡಿಕೊಳ್ಳೋದು. ಮಣ್ಣು ಎಲ್ಲ ಔಷಧಿ ಸತ್ವಗಳನ್ನು ಉತ್ಪತ್ತಿ ಮಾಡುವ ಮೂಲ ಸತ್ವ ಅದು ಮಣ್ಣು. ಆ ಮಣ್ಣುಗಳಲ್ಲಿ ಪಂಚಭೌತಿಕ ಸತ್ವಗಳೆಲ್ಲವೂ ಅಡಗಿರ್ತವೆ. ಆ ಮಣ್ಣನ್ನು, ಈ ಕಪ್ಪು ಮಣ್ಣಿರ್ತದಲ್ಲ ಆ ಮಣ್ಣು ಅಥವಾ ಯಾವ್ದಾದ್ರು ಕೆಂಪು ಮಣ್ಣಾದರೂ ಹುತ್ತದ ಮಣ್ಣಿದ್ರೆ ಬಹಳ ಒಳ್ಳೆಯದು. ಮತ್ತು ಜಾಸ್ತಿ ಹುತ್ತ ಹೊಡೆದೇ ಎಲ್ಲ ಹುತ್ತ ಹಾಳು ಮಾಡಿರಿ ನೀವು, ನಿಮಗೆ ಏನಾದರೂ ಹೇಳಲಿಕ್ಕೆ ನನಗೆ ಭಯನೇ ಆಗ್ತದೆ. ಎಲ್ಲ ಹುತ್ತ ಹೊಡೆದ್ಬಿಟ್ಟು ಅದನ್ನು ಡಬ್ಬದಲ್ಲಿ ಪ್ಯಾಕ್ ಮಾಡಿ ಮಾರೋರಿದ್ದಾರೆ ಕೆಲವು ಜನ, ಮತ್ತೆ ಹುತ್ತದ ಮಣ್ಣು ಚಲೋ ಅಂದಾಗ. ಅದಕ್ಕಾಗಿ ಭೂಮಿಯನ್ನು ಅಗದು ಕೆಳಗಿರ್ತಕ್ಕಂಥ ಮಣ್ಣು ತೆಗೆದು ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಸಾಣೆ ಹಿಡಿದು ಹಿಟ್ಟು ಥರ ಅದನ್ನು ಪೂರ್ತಿ ನುಣ್ಣಗೆ ಪೌಡ್ರ್ ಬರಬೇಕದು. ಆ ಥರ ಪೌಡ್ರನ್ನು ಆ ಮಣ್ಣನ್ನು ಕಲಸಿ ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಮೈಯಲ್ಲಿರ್ತಕ್ಕಂಥ ಎಲ್ಲ ಟಾಕ್ಸಿನ್ ಸಂಪೂರ್ಣವಾಗಿ ಹೊರಗೆ ಹೋಗುತ್ತೆ. ನೀವೊಂದು ಪ್ರಯೋಗ ಮಾಡಿ ನೋಡಿ, ನೀವು ಮೈ ಮೇಲೆ ಏನು ಮಣ್ಣು ಹಚ್ಕೊಂಡಿರ್ತೀರಲ್ಲ, ಆ ಮಣ್ಣನ್ನು ಉದುರಿಸಿದಾಗ ಅದನ್ನು ಹಾಗೆ ಒಂದು ಕಡೆ ಕಲೆಕ್ಟ್ ಮಾಡಿಡಿ. ಅದರಲ್ಲಿ ಯಾವುದಾದ್ರೂ ಬೀಜ ಹಾಕಿದರೆ ಬೀಜ ಬೆಳೆಯೋದಿಲ್ಲ. ಯಾಕಂದರೆ ಆ ಮಣ್ಣಿನಲ್ಲಿ ನಮ್ಮ ದೇಹದ ಒಳಗಿರ್ತಕ್ಕಂಥ ವಿಷ ಎಲ್ಲ ಬಂದಿರ್ತದೆ. ಮತ್ತದನ್ನು ಮಣ್ಣನ್ನು ಮತ್ತೆ ಪ್ರಕೃತಿ ಒಳಗಡೆ ಅದು ಬೆರಿಬೇಕದು. ಆವಾಗ ಅದರ ವಿಷ ಅಂಶಗಳೆಲ್ಲವೂ ಏನಾಗ್ತವೆ ಅಂತೇಳಿದರೆ ಮತ್ತೆ ಸಾಮ್ಯಾವಸ್ಥೆಗೆ ಬರ್ತವೆ, ಆವಾಗ ಅದು ಬೆಳೀತದೆ. ನೋಡಿ, ನಮ್ಮ ಮೈಯಲ್ಲಿ ನಾವು ಮಣ್ಣನ್ನು ಅಂಟಿಸ್ಕೊಂಡು ಅದನ್ನು ಕಿತ್ತು ಅದರಲ್ಲಿ ಬೀಜ ಹಾಕಿದರೆ ಆ ಮಣ್ಣು ಕೂಡ ಬೆಳಿಲಿಕ್ಕಾಗದೇ ಇರತಕ್ಕಂಥಷ್ಟು ವಿಷ ಆಗುತ್ತಂದರೆ ನಮ್ಮ ಶರೀರದ ಒಳಗಡೆ ಎಷ್ಟು ವಿಷ ಇರಬಾರ್ದು. ಅದಕ್ಕೆ ಮಣ್ಣಿನ ಚಿಕಿತ್ಸೆಗೆ ಬಹಳ ಮಹತ್ವ ಇದೆ. ಸರ್ವ ರೋಗಗಳಿಗೂ ಮಣ್ಣಿನ ಚಿಕಿತ್ಸೆ. ಈಗ ಬೊಜ್ಜು ಬರ್ತಾ ಇದೆ ಅಂದರೆ ಏನಿಲ್ಲ, ಹೊಟ್ಟೆ ಮೇಲೆ ಒಂದು 2 kg ಮಣ್ಣನ್ನು ಕಲಸಿ ಒಂಥರ ಬೆರಣಿ ತಟ್ತಾರಲ್ಲ, ಆ ಥರ ತಟ್ಕೊಂಡು ಮಲ್ಕೊಂಡು ಬಿಡಿ ಒಂದು ಅರ್ಧ ಗಂಟೆ. ಇದನ್ನು ಪ್ರತಿನಿತ್ಯ ಮಾಡಿ ಒಂದು 3 ತಿಂಗಳು ಮಾಡಿ ನಿಮ್ಮ ಪ್ಯಾಂಕ್ರಿಯಾಸ್ ಒಳಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಬೀಟಾ ಸೆಲ್ಸ್ಗಳು, ನಿಮ್ಮ ಲಿವರಿನ ಜೀವಕೋಶಗಳು, ಕಿಡ್ನಿಯ ನೆಫ್ರಾನ್ಸ್ಗಳು, ಇವೆಲ್ಲವುಗಳು ಕ್ರಿಯಾಶೀಲವಾಗಿ ನಿಮ್ಮ ಫ್ಯಾಟಿ ಲಿವರಿನ ಸಮಸ್ಯೆ ಆಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಲಿವರಿನ ಸಮಸ್ಯೆ ಇವೆಲ್ಲ ಕಡಿಮೆ ಆಗ್ತಾ ಬರ್ತವೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಇದಕ್ಕೆಲ್ಲ ಮಾತ್ರೆ ತಿಂದು ತಿಂದು ನೀವೆಲ್ಲ ಬೇಸತ್ತಿರ್ತಿರಲ್ಲ, ಇದಕ್ಕೆ ಮಡ್ ಪ್ಯಾಕ್ ಹಾಕೋದು ಹೊಟ್ಟೆಗೆ, ಅದರಿಂದ ಇಂಥ ಎಲ್ಲ ಸಮಸ್ಯೆಗಳು ಹೋಗ್ತವೆ. ಒಂದು 2-3 ತಿಂಗಳು ಮಾಡಿ ನೋಡಿ, ಒಂದೇ ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ಹಾಗೆ ನಮ್ಮ ಹೃದಯದ ತೊಂದರೆಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ನಾನು ಮೊನ್ನೆ ನಮ್ಮ ಆಶ್ರಮದ ಎದುರುಗಡೆ ಒಬ್ಬ ಮನುಷ್ಯ ಬಹಳ ಚೆನ್ನಾಗಿದ್ದ, ಆರೋಗ್ಯವಂತ, ಅವನಿಗೆ BP sugar ಏನಿರಲಿಲ್ಲ, ವಾಕಿಂಗ್ ಮಾಡ್ತಾ ಇದ್ದೆ, ನಿಂತು ನಿಂತಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದು ನೋಡಿದೆ ನಾನು. ಇತ್ತೀಚೆಗೆ ಆ ಕಾರ್ಡಿಯಾಕ್ ಅರೆಸ್ಟು, ಹೃದಯದ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಯಾಕಂದರೆ ಹೃದಯಕ್ಕೆ ಭೂತತ್ವದ ಕೊರತೆ ಉಂಟಾಗ್ತಾ ಇದೆ, ಹಾಗಾಗಿ ಇಂಥವೆಲ್ಲ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಆ ಮಣ್ಣನ್ನು ಎದೆ ಮೇಲೆ ತಟ್ಕೊಂಡ್ರೆ ಸತ್ತಾಗ ಮಣ್ಣಾಗ ಹೋಗೋದಲ್ಲ, ಇದ್ದಾವಾಗಲೇ ಎದೆ ಮೇಲೆ ಮಣ್ಣು ತಟ್ಕೊಳ್ಳೋದು. ಅಂದಾಗ ಏನಾಗುತ್ತೆ, ಎದೆಯಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಅಂಶಗಳು ಕೂಡ ಸರಿಯಾಗಿ ಶ್ವಾಸಕೋಶ ಮತ್ತು ಹೃದಯಕ್ಕೆ ಶಕ್ತಿ ಬರ್ತದೆ. ಶ್ವಾಸಕೋಶದ ಮತ್ತು ಹೃದಯದ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಬೋದು. ಮತ್ತು 100 ವರ್ಷ ಆದರೂ ನಮಗೆ ಕನ್ನಡಕನೇ ಬರಬಾರ್ದು ಅಂದವರು ಒಂದು 2 ಗೇಣು ಉದ್ದ ಬಟ್ಟೆ, ಒಂದು ಗೇಣು ಅಗಲ, ಅದರಲ್ಲಿ ಮಣ್ಣನ್ನು ಕಲಸಿ ಹಾಕಿ ಅದನ್ನು ಸುತ್ತಬೇಕು. ಆ ಬಟ್ಟೆಯಲ್ಲಿ ಸುತ್ತಿ ಅದನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ವರ್ಷದಲ್ಲಿ 1 ತಿಂಗಳು 2 ತಿಂಗಳು ಈ ಥರ ಮಾಡಿ ನಿಮ್ಮ ಕಣ್ಣಿಗೆ ಬರುವ ಕನ್ನಡಕ ಹೋಗ್ತವೆ. ಮುಂದೆ ಕನ್ನಡಕ ಬರದಂಗೆ ಪ್ರಿವೆನ್ಷನ್ ಆಗುತ್ತೆ. ಬಂದಿರೋರು ಕೂಡ ನಿಧಾನವಾಗಿ ಹೋಗ್ತವೆ. ಇದು ಮಣ್ಣಿನಿಂದ ಕಣ್ಣಿಗೆ ಮಾಡುವ ಅದ್ಭುತ ಚಿಕಿತ್ಸೆ ಇದು. ತಲೆನೋವು ಬಂದಾಗೂ ಅದನ್ನು ಮಡ್ಡು ಪ್ಯಾಕ್ ತಲೆಗೆ ಹಾಕೊಂಡ್ರೆ ತಲೆನೋವು ಹೊರಟೋಗುತ್ತೆ. ಹೀಗೆ ಮಣ್ಣಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಖನಿಜಾಂಶಗಳು, ಲವಣಾಂಶಗಳು, ಪೋಷಕ ಸತ್ವಗಳು ಎಲ್ಲ ಇದ್ದಾವೆ. ನಾವು ತಿನ್ನೋ ದಾಳಿಂಬೆ ಹಣ್ಣು ಯಾವುದರಿಂದ ಬಂದಿದೆ? ಮಣ್ಣಿಂದನೇ ಬಂದಿದೆ. ಬಾಳೆಹಣ್ಣು ಮಣ್ಣಿಂದನೇ ಬಂದಿದೆ. ಮಣ್ಣಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಮತ್ತು ಟೆಕ್ನಾಲಜಿ ಇದೆ. ಆ ಟೆಕ್ನಾಲಜಿಯನ್ನು ತುಂಬಿದವ್ರು ಯಾರಂದರೆ ಮಹಾದೇವ ಶಿವ. ನೋಡಿ, ನಾವು ಏನಾದರೂ ಕೊಟ್ಟರೆ ಅದನ್ನು ಸರಿಯಾಗಿ ವಾಪಸ್ ಕೊಡೋದು ನಮ್ಗೆ ಗೊತ್ತಿರೋದಿಲ್ಲ. ಆದರೆ ಮಣ್ಣು ಹಾಗೆ ಮಾಡೋದಿಲ್ಲ. ಬೇವಿನ ಬೀಜ ಹಾಕಿದರೆ ಬೇವಿನ ಗಿಡನೇ ಬರ್ತದೆ, ಮಾವಿನ ಗಿಡ ಬರೋದಿಲ್ಲ. ಹಾಗೆ ಬೇವಿನ ಗಿಡಕ್ಕೆ ನೀವು ಬೆಲ್ಲದ ನೀರು ಹಾಕಿದರೂ ಕೂಡ ಅದು ಸಿಹಿ ಆಗೋದಿಲ್ಲ. ಮಾವಿನ ಗಿಡಕ್ಕೆ ಬೇವಿನ ರಸ ಹಾಕಿದರೂ ಕೂಡ ಅದು ಕಹಿ ಆಗೋದಿಲ್ಲ. ಇದು ಪ್ರಕೃತಿಯ ವಿಸ್ಮಯ ಇದು. ಅದಕ್ಕೆ ಇದಕ್ಕೆಲ್ಲ ಇಂಜಿನಿಯರ್ ಯಾರಿದ್ದಾರೆ ಅಂತ ಹೇಳಿದ್ರೆ ಸೃಷ್ಟಿಕರ್ತ ಶಿವ ಇದ್ದಾನೆ. ನಾವೇನಾದರೂ ಮಾಡಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋದು, ಶಿವ ಮಾಡಿದ್ರಿಂದ ಇದು ಹೆಚ್ಚು ಕಡಿಮೆ ಆಗೋದಿಲ್ಲ. ಅದಕ್ಕೆ ಜಗದ ಯಂತ್ರವಾಹಕ ನೀನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಜಗದ ಯಂತ್ರವಾಹಕ. ಹಾಗಾಗಿ ಪ್ರಕೃತಿಯಲ್ಲಿ ಮಣ್ಣಿನ ಚಿಕಿತ್ಸೆಯಿಂದ ನೂರಾರು ರೋಗಗಳನ್ನು ಬರದಂತೆ ತಡೆಯಬಹುದು. ಜಲಚಿಕಿತ್ಸೆ ಅಂತೂ ಕೂಡ ಅದ್ಭುತ. ಜಲಚಿಕಿತ್ಸೆಯಲ್ಲಿ ಬಸ್ತಿ ತೆಗೆದುಕೊಳ್ಳೋದು, ಬಸ್ತಿ ಪಾಟ್ಗಳನ್ನು ತೆಗೆದುಕೊಂಡು ಬಂದು ಒಂದು ವಾರಕ್ಕೆ ಅಥವಾ ಒಂದು ತಿಂಗಳಿಗೆ ಒಂದು ಸರಿ ಬಸ್ತಿ ತೆಗೆದುಕೊಳ್ಳೋದ್ರಿಂದ ಕರಳಿನ ಕಲ್ಮಶಗಳೆಲ್ಲ ಶುದ್ಧ ಆಗ್ತವೆ. ಈ ayurveda ಶಾಸ್ತ್ರದಲ್ಲೂ ಕೂಡ ಬಸ್ತಿ ಕರ್ಮ ಇದೆ, ಯೋಗದ ಷಟ್ಕ್ರಿಯೆಗಳಲ್ಲೂ ಕೂಡ ಬಸ್ತಿ ಕರ್ಮ ಇದೆ. ಹಾಗೆ ಕರಳಿನ ಶುದ್ಧೀಕರಣದಿಂದ ಶರೀರದಲ್ಲಿರ್ತಕ್ಕಂಥ ವಾತಪಿತ್ತ ಕಫ ದೋಷಗಳನ್ನು ಸಮತೋಲನವಾಗಿ ಇಡಬಹುದು. ಹೀಗೆ ನೀರಿನಲ್ಲಿ ಕೆಲವೊಂದಿಷ್ಟು ಶಕ್ತಿ ಇದ್ದಾವೆ. ಆ ನೀರನ್ನು ಸರಿಯಾಗಿ ಸೇವನೆ ಮಾಡುವ ವಿಧಾನ ನಮಗೆ ತಿಳಿದ್ರೆ ಸಾಕು, ನಾವು ಆರೋಗ್ಯವಾಗಿರಬಹುದು. ನೋಡಿ, ಯಾವಾಗಲೂ ನೀರನ್ನು ಕುಡಿತೇವಲ್ಲ, ನಿಂತು ನೀರು ಕುಡಿಬಾರದು. ನಿಂತು ನೀರು ಕುಡಿಯೋದ್ರಿಂದ ಹೃದಯಕ್ಕೆ, ಗಂಟಲಿಗೆ ಮತ್ತು ಕಿಡ್ನಿಗಳಿಗೆ ತುಂಬ ಒತ್ತಡ ಉಂಟಾಗುತ್ತೆ, ಶ್ವಾಸಕೋಶಕ್ಕೆ.
ಯಾಕಂದರೆ ನಾವು ನೀರು ಕುಡಿದಾಗ ಇಲ್ಲಿ ಅನ್ನನಾಳಕ್ಕೆ ಮತ್ತು ಶ್ವಾಸನಾಳಕ್ಕೆ ಒಂದು ಕನೆಕ್ಟ್ ಮಾಡ್ತಕ್ಕಂಥ ಒಂದು ಟಿಶ್ಯೂ ಇರ್ತದೆ. ಅದು ಕುಂತು ನೀರು ಕುಡಿದಾಗ ಏನಾಗ್ತದೆ, ಸರಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತೆ. ಅದು ನಿಂತು ನೀರು ಕುಡಿದಾಗ ಏನಾಗುತ್ತೆ, ಅದರ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತವೆ. ಅದರಿಂದ ಏನಾಗುತ್ತೆ, ಶ್ವಾಸಕೋಶದ ಶಕ್ತಿ ತೊಂದರೆ ಉಂಟಾಗ್ತದೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಈ ಅನ್ಕಾನ್ಸಿಯಸ್ಗೆ ಹೋಗಿರ್ತಾರೆ ನೋಡಿ ಆಕ್ಸಿಡೆಂಟ್ ಆದಾಗ, ಅವರಿಗೆ ದಯವಿಟ್ಟು ಅನ್ಕಾನ್ಸಿಯಸ್ ಇದ್ದಾಗ ನೀವು ನೀರು ಕುಡಿಸ್ಬಾರ್ದು. ಯಾಕಂದರೆ ನಾವು ಊಟ ಮಾಡಿದಾಗ ಅದೇನು ಮಾಡ್ತದೆ, ಹೊಟ್ಟೆಗೆ ಹೋಗುತ್ತೆ. ಉಸಿರು ತಗೊಂಡಾಗ ಅದು ಶ್ವಾಸಕೋಶಕ್ಕೆ ಹೋಗುತ್ತೆ. ಆ ಎರಡನ್ನೂ ಕನೆಕ್ಟ್ ಮಾಡ್ತಕ್ಕಂಥ ಒಂದು ಟಿಶ್ಯೂ ಇಲ್ಲಿ ನಮ್ಮ ಗಂಟ್ಲಲ್ಲಿ ಇರ್ತದೆ. ಆ ಅನ್ಕಾನ್ಸಿಯಸ್ ಆಗಿ ಬಿದ್ದಿರ್ತಕ್ಕಂಥ ಮನುಷ್ಯರು ಆಕ್ಸಿಡೆಂಟ್ ಆದಾಗ ನೀವು ಅವ್ರಿಗೆ ತಕ್ಷಣ ನೀರು ಕುಡಿಸಿದ್ರೆ ಅವೇನಾಗುತ್ತೆ, ಅನ್ಕಾನ್ಸಿಯಸ್ ಇರೋದ್ರಿಂದ ಆ ನೀರೇನಾದರೂ ಲಂಗ್ಸಿಗೆ ಏನಾದರೂ ಹೋಯ್ತಂದರೆ ಆ ಮನುಷ್ಯ ಸಾಯ್ತಾನೆ. ನೀವೇನೋ ಅವನು ಉಳ್ಸೋಕ್ಕೆ ನೀರು ಕುಡಿಸ್ತೀರಾ, ಆದರೆ ಅದು ಸಾವಿಗೆ ಕಾರಣ ಆಗುತ್ತೆ. ಅವನು ಕಾನ್ಸಿಯಸ್ ಆಗಿದ್ದರೆ ಮಾತ್ರ ನೀರು ಕುಡಿಸ್ಬೇಕು ಎಲ್ಲೇ ಆಕ್ಸಿಡೆಂಟ್ ಆದಾಗ. ಹಾಗಾಗಿ ನೀರಿನಲ್ಲಿ ಒಂದು ಅದ್ಭುತ ಸತ್ವ ಇದೆ, ನೀರೇ ಪರಮ ಔಷಧಿ. ಆ ನೀರನ್ನು ನಿಂತು ಕುಡಿಯೋದ್ರಿಂದ ನಮ್ಮ ವೈಟಲ್ ಆರ್ಗನ್ಸ್ಗಳಿಗೆ ಒತ್ತಡ ಉಂಟಾಗ್ತದೆ. ವೈಟಲ್ ಆರ್ಗನ್ಸ್ ಅಂದರೆ ಏನು? ಮೆದುಳು, ಮತ್ತು ಶ್ವಾಸಕೋಶ, ಹೃದಯ, ಕಿಡ್ನಿ, ಲಿವರ್, ಇವುಗಳನ್ನು ವೈಟಲ್ ಆರ್ಗನ್ಸ್ಗಳು ಅಂತ ಕರೀತಾರೆ. ಅವುಗಳಿಗೆ ಒತ್ತಡ ಉಂಟಾಗುತ್ತೆ ನಿಂತು ನೀರು ಕುಡಿಯೋದ್ರಿಂದ. ಮತ್ತು ನೀರನ್ನು ಯಾವಾಗಲೂ ಜೋರಾಗಿ ವೇಗವಾಗಿ ಕುಡಿಬಾರ್ದು. ನೀವು ನೋಡ್ರಿ, ಯಾವುದೇ ಪ್ರಾಣಿ ಪಕ್ಷಿಗಳನ್ನು ನೋಡಿ, ಈಗ ಗುಬ್ಬಚ್ಚಿ ನೀರನ್ನು ಹಿಂಗೆ ಚುಂಚಿನಲ್ಲಿ ತಗೊಂಡು ಅದು ಬಾಯಲ್ಲಿ ಹಿಂಗೆ ಹಿಂಗೆ ಅಲಗಾಡಿಸುತ್ತೆ, ಆಮೇಲೆ ನಿಧಾನವಾಗಿ ಕುಡೀತದೆ. ಯಾವ ಪ್ರಾಣಿ ಪಕ್ಷಿಗಳು ಮನುಷ್ಯ ಕುಡ್ದಾಗೆ ಘಟ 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 ನೀರು ಕುಡಿಯೋದಿಲ್ಲ. ಅದಕ್ಕೆ ನೀರನ್ನು ಸಮಾಧಾನವಾಗಿ ಕುಡಿಬೇಕು, ಸಿಪ್ ಬೈ ಸಿಪ್, ಗುಟುಕು ಗುಟುಕಾಗಿ ನೀರು ಕುಡಿಬೇಕು. ಅಂದರೆ ಏನಾಗುತ್ತೆ ಅಂದರೆ ನಮ್ಮ ಪಚನ ಶಕ್ತಿ ಕ್ರಿಯಾಶೀಲವಾಗಿರ್ತದೆ, ಜಠರಾಗ್ನಿ ಕ್ರಿಯಾಶೀಲವಾಗಿರ್ತದೆ. ವೇಗವಾಗಿ ನೀರನ್ನು ಕುಡಿಯೋದ್ರಿಂದ ಜಠರಾಗ್ನಿಗೆ ತೊಂದರೆ ಉಂಟಾಗ್ತದೆ. ಮತ್ತು ನೀರಿನ ಚಿಕಿತ್ಸೆಯಿಂದ ಮತ್ತೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದರೆ, ಭೋಜನಾಂತೆ ವಿಷಂ ವಾರಿಹಿ ಅಂತ ಕರೀತಾರೆ. ಅಂದರೆ ಆಹಾರದ ನಂತರ ನೀರು ಕುಡಿಯೋದು ವಿಷ ಕುಡಿದಷ್ಟು ಕೆಟ್ಟದ್ದು ಅಂತ, ವಿಷದ ಸಮಾನ ಅಂತ. ಭೋಜನಾಂತೆ ಅಂದರೆ ಆಹಾರದ ನಂತರ, ವಿಷಂ ಅಂದರೆ ವಿಷದ ಸಮಾನ. ಯಾವುದು? ವಾರಿಹಿ. ವಾರಿಹಿ ಅಂದರೆ ನೀರು. ಆಹಾರದ ನಂತರ ನೀರನ್ನು ತಕ್ಷಣ ಕುಡಿಬಾರ್ದು. ಯಾಕೆ ಅಂದರೆ ನಾವು ಬಾಯಲ್ಲಿ ತುತ್ತಿಟ್ಟಾಗ ಹೊಟ್ಟೆಯಲ್ಲಿ ಜಠರಾಗ್ನಿ ಉದ್ದೀಪನಗೊಳ್ತದೆ. ಆ ಉದ್ದೀಪನಗೊಳ್ತು ಅಂದರೆ ಅದು ಒಂದು ತಾಸು ನಿರಂತರವಾಗಿ ಕೆಲಸ ಮಾಡಿ ಆ ಆಹಾರವನ್ನು ಏನು ಮಾಡ್ತದೆ, ನುಣ್ಣಗೆ ಪೇಸ್ಟ್ ಥರ ಮಾಡಿಬಿಡ್ತದೆ.
ನಾವು ಆಹಾರದ ನಂತರ ತಕ್ಷಣ ಘಟಘಟ ನೀರು ಕುಡಿಯೋದ್ರಿಂದ ಏನಾಗುತ್ತೆ? ಅಗ್ನಿಮಾಂದ್ಯ ಆಗುತ್ತೆ. ಅದರಿಂದ ಅಜೀರ್ಣ, ಅಜೀರ್ಣದಿಂದ ಅಸಿಡಿಟಿ, ಅಸಿಡಿಟಿಯಿಂದ ಆಮವಾತ, ಆಮಪಿತ್ತ, ಆಮ ಕಫದ ವಿಕಾರಗಳಿಂದ ಸುಮಾರು 160 ರೋಗಗಳು ಬರ್ತವೆ. ಅದಕ್ಕೆ ಭೋಜನ ಅಂತೆ ವಿಷಂ ವಾರಿಹಿ ಅಂತ ಕರೀತಾರೆ. ಮತ್ತು ಆಹಾರದ ನಂತರ, ಪ್ರಸಾದದ ನಂತರ ಎಷ್ಟೊತ್ತಾದ್ಮೇಲೆ ನೀರು ಕುಡಿಬೇಕಂದ್ರೆ ಮಿನಿಮಮ್ 45ರಿಂದ 50 ನಿಮಿಷ ಆದಮೇಲೆ ನೀರನ್ನು ಕುಡಿಬಹುದು. ಮತ್ತು ಆಹಾರದ ನಂತರ ಏನಾದರೂ ಕುಡಿಬೇಕನ್ಸುತ್ತೆ ನಮಗೆ, ದಾಹ ತಡ್ಕೊಳ್ಳಿಕ್ಕಾಗಲ್ಲ ಅಂದರೆ ಏನು ಮಾಡ್ಬೋದು ಅಂದರೆ, ಅದಕ್ಕೆ ನಮ್ಮ ಶರಣ ಸಿದ್ಧಾಂತದಲ್ಲಿ ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಏನಿದೆ ಅಂದರೆ, ನಾವೇನು ಪ್ರಸಾದ ಮಾಡಿರ್ತೇವಲ್ಲ ಆ ತಟ್ಟೆಯನ್ನು ಚೆನ್ನಾಗಿ ತೊಳೆದು ಅದನ್ನೇ ನೀರು ಕುಡಿದ್ರೆ ಏನಾಗುತ್ತೆ ಅಂದರೆ, ಆ ಪ್ರಸಾದದ ಅಂಶಗಳು ಆ ನೀರಿನಲ್ಲಿ ಬೆರೆತು ಅದು ಕೂಡ ಪ್ರಸಾದ ಆಗುತ್ತೆ. ಅದು ನಮ್ಮ ಜಠರಾಗ್ನಿಗೆ ತೊಂದರೆ ಮಾಡೋದಿಲ್ಲ. ಅದಕ್ಕೆ ತಟ್ಟೆ ತೊಳೆದು ನೀರು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಆಮೇಲೆ ಪ್ರಸಾದದ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕುಡಿದ್ರೆ ಅಮೃತ ಸಮಾನ ಅಂತ ಹೇಳ್ತಾರೆ. ಈಗ ನೀವು ಮಿಕ್ಸರಿಗೆ ಹಾಕ್ಬೇಕಾದ್ರೆ ಏನು ಮಾಡ್ತೀರಾ? ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕ್ತೀರಿ ನೋಡಿ. ಅದೇ ರೀತಿ ಜಾಸ್ತಿ ಅಲ್ಲ, ಮತ್ತೆ ಆಹಾರ ಸೇವನೆ ಮಾಡ್ಬೇಕಾದ್ರೆ 1 ಅಥವಾ 2 ಸರಿ. ಈಗ ಮುದ್ದೆ ತಿಂತೀರಾ, ಮುದ್ದೆ ತಿಂದು ಅನ್ನ ಪ್ರಸಾದ ಮಾಡೋದಕ್ಕಿಂತ ಮೊದಲು ಒಂದು ಸ್ವಲ್ಪ ನೀರು ಕುಡಿಬೋದು. ರೊಟ್ಟಿ ತಿಂದು ಅನ್ನ ಪ್ರಸಾದ ಮಾಡೋದಕ್ಕಿಂತ ಮೊದಲು ಒಂದು ಸ್ವಲ್ಪ ನೀರು ಕುಡಿಬೋದು. ಹೀಗೆ 2 ಅಥವಾ 3 ಸಲ ಸ್ವಲ್ಪ ಸ್ವಲ್ಪ ಅಥವಾ 1ರಿಂದ 2 ಗುಟುಕ್ ನೀರು ಮಧ್ಯೆ ಮಧ್ಯೆ ಕುಡಿಬೇಕು. ಆ ಥರ ಕುಡಿಯೋದ್ರಿಂದ ಏನಾಗುತ್ತೆ, ಅದು ಅಮೃತ ಸಮಾನ ಅಂಥೇಳಿ ayurveda ಶಾಸ್ತ್ರದಲ್ಲಿ ಹೇಳ್ತಾರೆ. ಮತ್ತು ಈ ತುಂಬ ತಣ್ಣೀರನ್ನು ಕುಡಿಬಾರ್ದು, ಶೀತ ಜಲ ಅದು ಕೂಡ ಅಪಮೃತ್ಯುವಿಗೆ ಕಾರಣ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮ ಹೊಟ್ಟೆಯಲ್ಲಿ ಒಂದು ತಾಪಮಾನ ಇರ್ತದೆ, ಆ ತಾಪಮಾನ ಯಾವತ್ತೂ ತಣ್ಣಗಾಗಬಾರ್ದು. ಆ ತಣ್ಣಗಾಯಿತು ಅಂದರೆ ನಾವು ಸಾಯ್ತೇವೆ. ಅದಕ್ಕೆ ಶಾಂತೋ ಅಗ್ನಿ ಮೃಯತೆ ಅಂತ ಹೇಳ್ತಾರೆ. ಯಾವಾಗ ಅಗ್ನಿ ಶಾಂತವಾಗುತ್ತೆ ಆವಾಗ ಮನುಷ್ಯನಿಗೆ ಸಾವು ಬರ್ತದೆ. ನಾವೇನು ಮಾಡ್ತೇವೆ, ಈ ಫ್ರಿಜ್ಜಲ್ಲಿ ಇಟ್ಟಿರ್ತಕ್ಕಂಥ ನೀರು, ಈ ಕೋಲ್ಡ್ ಡ್ರಿಂಕ್ಸು ತುಂಬ ತಣ್ಣಗಿರೋದನ್ನು ಕುಡ್ದಾಗ ಏನಾಗುತ್ತೆ ಅಂದರೆ ಹೊಟ್ಟೆಯಲ್ಲಿ ಜಠರಾಗ್ನಿ ಏನಾಗುತ್ತೆ, ತಣ್ಣಗಾಗುತ್ತೆ. ಅದಕ್ಕೆ ನಮ್ಮ ಶರೀರದಲ್ಲಿರ್ತಕ್ಕಂಥ ವೈಟಲ್ ಎನರ್ಜಿ ಅಂತ ಕರೀತಾರೆ. ಆ ಎನರ್ಜಿ ಎಲ್ಲ ಬಂದು ಹೊಟ್ಟೆಯಲ್ಲಿ ತಣ್ಣಗಾಗಿರ್ತಕ್ಕಂಥ ಆ ಅಂಶವನ್ನು ಬಿಸಿ ಮಾಡಲಿಕ್ಕೆ ಕೆಲಸ ಮಾಡುತ್ತೆ. ಆವಾಗ ನಮ್ಮ ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗುತ್ತೆ. ಆವಾಗ ನಮ್ಮ ಕಿಡ್ನಿಗಳಿಗೆ, ಶ್ವಾಸಕೋಶಕ್ಕೆ, ನರಮಂಡಲಕ್ಕೆ ರಕ್ತ ಸಂಚಾರ ಕಮ್ಮಿ ಆಗುತ್ತೆ. ಯಾಕಂದರೆ ಎಲ್ಲ ರಕ್ತ ಹೊಟ್ಟೆ ಕಡೆಗೆ ಧಾವಿಸಿ ಬರ್ತದೆ. ಹೊಟ್ಟೆ ತಣ್ಣಗಾದರೆ ಇಡೀ ಶರೀರ ತಣ್ಣಗಾಗುತ್ತೆ ಅಂಥೇಳಿ ನೋಡಿ. ನಾವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತಕ್ಕಂಥ ದುಡ್ಡನ್ನು ಹಾಳು ಮಾಡಿದರೆ ಹೆಂಗೆ ತೊಂದರೆ ಆಗುತ್ತೆ ನಮಗೆ ಮುಂದೆ, ಅದೇ ರೀತಿ ನಾವು ಅಷ್ಟೊಂದು ಕಷ್ಟಪಟ್ಟು ಗಳಿಸಿಟ್ಟುಕೊಂಡಿರ್ತಕ್ಕಂಥ ವೈಟಲ್ ಎನರ್ಜಿ, ಇಮ್ಯುನಿಟಿ ಪವರನ್ನು ಕೋಲ್ಡ್ ವಾಟರ್ನ ಕುಡಿದು ಹಾಳು ಮಾಡ್ಕೊಳ್ತೇವೆ. ಅದಕ್ಕೆ ತುಂಬ ತಣ್ಣೀರನ್ನು ಯಾವತ್ತೂ ಕುಡಿಬಾರ್ದು. ನಿಮಗೆ ತಣ್ಣೀರೇ ಕುಡಿಬೇಕು ಅಂತ ಆಸಕ್ತಿ ಇದ್ದರೆ ಈ ಮಣ್ಣಿನ ಮಡಕೆಯಲ್ಲಿರ್ತಕ್ಕಂಥ ನೀರು ಕುಡಿಬೋದು. ಅದು ತಣ್ಣಗಿದ್ರೂ ಕೂಡ ಅದರಲ್ಲಿ ಅಗ್ನಿಸತ್ವ ಇರ್ತದೆ. ಯಾಕಂದರೆ ಭೂತತ್ವದಲ್ಲಿ ಅಗ್ನಿತತ್ವನೂ ಕೂಡ ಇದೆ. ನೋಡಲಿಕ್ಕೆ ತಣ್ಣಗಿರ್ತದೆ ಮಡಿಕೆಯಲ್ಲಿ ಇಟ್ಟಿರ್ತಕ್ಕಂಥ ನೀರು, ಅದರಲ್ಲಿ ಅಗ್ನಿತತ್ವ ಇರ್ತದೆ. ಆದರೆ ನೀವು ಕೃತಕವಾಗಿ ಫ್ರಿಜ್ಜಲ್ಲಿ ಇಟ್ಟಿರ್ತಕ್ಕಂಥ ತಣ್ಣೀರನ್ನು ಕುಡೋದ್ರಿಂದ ನಿಮ್ಮಲ್ಲಿ ತೊಂದರೆಗಳು ಉಂಟಾಗ್ತವೆ. ಆಮೇಲೆ ನೀರನ್ನು ಕುಡಿತಕ್ಕಂಥ ಸಂದರ್ಭದಲ್ಲಿ ನೀವು ಭಾಳ ಎಚ್ಚರ ವಹಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಏನು ವಿಚಾರಗಳನ್ನು, ಕೆಟ್ಟ ವಿಚಾರಗಳನ್ನು ಮಾಡಿಕೊಂಡು ನೀರು ಕುಡಿಬಾರ್ದು. ಯಾಕಂದರೆ ನೀರಿಗೆ ಒಂದು ದೊಡ್ಡ ಮೆಮೊರಿ ಇದೆ. ನೀವೇನಾದರೂ ಕೆಟ್ಟ ವಿಚಾರ ಮಾಡ್ತಾ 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 ನೀರು ಕುಡಿದ್ರೆ ಅದು ಇಡೀ ಶರೀರದ ತುಂಬೆಲ್ಲ ವ್ಯಾಪಿಸ್ಕೊಳ್ತದೆ. ಅದೇ ನೆಗೆಟಿವ್ ಎನರ್ಜಿ. ನಮ್ಮ ಸೆಲ್ಯುಲಾರ್ ಸಿಸ್ಟಮ್ ಅಂತ ಇರ್ತದಲ್ಲ, ಆ ಸೆಲ್ಯುಲಾರ್ ಲೆವೆಲ್ವರೆಗೂ ಹೋಗಿ ಆ ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗ್ತದೆ. ಅಂದರೆ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ, ಬಹಳ ಸೂಕ್ಷ್ಮ ನೀರು. ನೀರು ತುಂಬ ಹೆಚ್ಚು ಗ್ರಾಸ್ಪಿಂಗ್ ಪವರ್ನ ಹೊಂದಿರತಕ್ಕಂಥ ಒಂದು ಭೂತ ಅದು. ನೀವು ನೀರಿನ ಮುಂದೆ ಹೋಗಿ ಏನಾದರೂ ನೆಗೆಟಿವ್ ಆಗಿ ಬೈಯೋದು ಮಾಡೋದು ಮಾಡಿದ್ರೆ ಆ ಎಲ್ಲ ಕೆಟ್ಟ ನೆಗೆಟಿವ್ ಅನ್ನೋದು ಅಬ್ಸರ್ವ್ ಮಾಡ್ತದೆ. ಈಗ ನಾವು ಹೀಲಿಂಗ್ ಥೆರಪಿ ಅಂತ ಮಾಡ್ತೇವೆ. ಒಂದು ನೀರಿನಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಆ ಒಂದು ಪ್ರಾಣಿಕ್ ಹೀಲಿಂಗ್ ಸರ್ಜರಿ ಅಂತ ಮಾಡ್ತಾರೆ ನಮ್ಮ ಯೋಗಶಾಸ್ತ್ರದಲ್ಲಿ. ಅದೆಲ್ಲ ನೆಗೆಟಿವ್ ಎನರ್ಜಿನ ಆ ಉಪ್ಪು ನೀರಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ತೆಗೆದು ಹಾಕ್ತೇವೆ. ಹಾಗೆ ಆ ಒಂದು ಎನರ್ಜಿಯನ್ನು ಯಾವುದೇ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಅದನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿ ನೀರಿಗಿರೋದ್ರಿಂದ ನೀರು ಕುಡಿಯೋ ಸಂದರ್ಭದಲ್ಲಿ ಬೈಕೊಂಡು ನೀರು ಕುಡಿಯೋದು, ಮಾತಾಡ್ಕೊಂಡು ನೀರು ಕುಡಿಯೋದು, ನೆಗೆಟಿವ್ ಥಿಂಕ್ ಮಾಡ್ತಾ ನೀರು ಕುಡಿಯೋದ್ರಿಂದ ಅದು ಇಡೀ ಶರೀರಕ್ಕೆ ಅಪಾಯ ಉಂಟಾಗ್ತದೆ. ಭಾಳ ಜನರಿಗೆ ಇಂಥ ವಿಚಾರಗಳ ಬಗ್ಗೆ ಗೊತ್ತೇ ಇಲ್ಲ. ಈಗ ಆಟೋ ಇಮ್ಯೂನ್ ಡಿಸೀಸ್ಗಳಂತ ಬರ್ತವೆ. ಆಟೋ ಇಮ್ಯೂನ್ ಡಿಸೀಸ್ಗಳಂದ್ರೆ ಏನು? ಈ ಥೈರಾಯ್ಡು, ಸೋರಿಯಾಸಿಸ್ಸು, ಡಯಾಬಿಟಿಸು, ಬ್ರಾಂಕೈಟಿಸ್ಸು, ಇಂಥ ಆಟೋ ಇಮ್ಯೂನ್ ಡಿಸೀಸ್ಗಳು ಸುಮಾರು 80ಕ್ಕೂ ಹೆಚ್ಚು ಇದ್ದಾವೆ. ಈ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಕಾರಣಗಳು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಇಲ್ಲ. ಇದು ಯಾಕೆ ಬರುತ್ತೆ ಅಂತಲೇ ಅವ್ರಿಗೆ ಗೊತ್ತಾಗೋದಿಲ್ಲ. ಅದು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರವನ್ನು ಪ್ರಕೃತಿ ಸಹಜವಾಗಿ ನಾವು ಇಟ್ಕೊಳ್ಳದೇ ಇರೋದ್ರಿಂದ, ಪ್ರಕೃತಿಗೆ ಹತ್ತಿರವಾಗಿ ನಾವು ಇರದೇ ಇರೋದ್ರಿಂದ ಇಂತಹ ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ತವೆ. ನೆಗೆಟಿವ್ ಥಾಟ್ಸ್, ಆಲೋಚನೆಗಳೇ ಆರೋಗ್ಯಕ್ಕೆ ಮೂಲ ಶಕ್ತಿ. ಪಾಸಿಟಿವ್ ಥಾಟ್ಸಿಂದ ಒಳ್ಳೆಯ ಆರೋಗ್ಯ ಇರ್ತದೆ, ನೆಗೆಟಿವ್ ಥಾಟ್ಸಿಂದ ಆರೋಗ್ಯ ಕೆಡ್ತದೆ. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು, ನೀರು ದೇವರ ಸ್ವರೂಪ. ಏನು? ಕಲ್ಲು ದೇವರು, ದೇವರ್ ಅಲ್ಲ. ನೋಡ್ರಿ, ಅಲ್ಲಿ ದೇವರು ಅಂತ ಹೇಳ್ತಾರೆ, ದೇವರಲ್ಲ ಅಂತ ಹೇಳ್ತಾರೆ. ಮಣ್ಣು ದೇವರು, ದೇವರಂತಾರೆ ಮತ್ತು ದೇವರಲ್ಲ ಅಂತಾರೆ. ಹಾಗಾಗಿ ಮಣ್ಣೊಳಗಡೆ ದೇವರಿದ್ದಾನೆ, ಮಣ್ಣು ದೇವರಲ್ಲ. ನೀರಿನೊಳಗಡೆ ದೇವರಿದ್ದಾನೆ, ನೀರು ದೇವರಲ್ಲ.
ಅದರ ಒಳಗಡೆ ಇದ್ದಾನೆ. ಹಾಗಾಗಿ ಅದರ ಒಳಗಡೆ ಇದ್ದಾನೆ ಅಂದರೆ ಯಾವ ರೂಪದಲ್ಲಿದ್ದಾನೆ ಅಂದರೆ ಚೈತನ್ಯ ಸ್ವರೂಪದಲ್ಲಿದ್ದಾನೆ, ಶಕ್ತಿ ಸ್ವರೂಪದಲ್ಲಿದ್ದಾನೆ. ಹಾಗಾಗಿ ಆ ಒಂದು ಚೈತನ್ಯ ಸ್ವರೂಪದ ಆ ಪರಮಾತ್ಮನು ನಮ್ಮ ಶರೀರದ ಪಂಚಭೌತಿಕ ಸತ್ವಗಳಲ್ಲಿ ವಿಲೀನವಾಗುವುದೇ ಪ್ರಕೃತಿ ಚಿಕಿತ್ಸೆ. ನೀವು ನೋಡಿ, ಈಗ ನಾವು ಈ ಟೈಲ್ಸ್ ಕಲ್ ಮೇಲೆ ಓಡಾಡ್ತಿರ್ತೀವಿ, ಮನೆಯಲ್ಲೆಲ್ಲ ಟೈಲ್ಸ್ ಕಲ್ ಬಂದಿದ್ದಾವೆ ಈಗ. ಅದಕ್ಕೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಮಂಡಿ ನೋವು, ವೆರಿಕೋಸ್ ವೇನು, ಸೊಂಟ ನೋವು ಎಲ್ಲ ಜಾಸ್ತಿ ಬರ್ತಾ ಇರೋದು. ಮಣ್ಣಿಗೆ ಕಾಲು ತಾಕ್ತಾನೆ ಇಲ್ಲ. ಅರ್ಥಿಂಗ್ ಇಲ್ಲದೆ ಇದ್ದರೆ ಈ ಕರೆಂಟು ಕೆಲಸ ಮಾಡೋದಿಲ್ಲ. ಈ ಪವರ್ಗೆ ಅರ್ಥಿಂಗ್ ಬೇಕು, ಹಾಗೆ ನಮ್ಮ ಶರೀರಕ್ಕೂ ಅರ್ಥಿಂಗ್ ಬೇಕು. ಪಾದಕ್ಕೆ ಮಣ್ಣಿನ ಸ್ಪರ್ಶ ಆಯಿತು ಅಂದರೆ ನಮ್ಮ ಇಡೀ ಶರೀರದಲ್ಲಿ ನರ್ವಸ್ ಸಿಸ್ಟಮ್ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತೆ. ನೀವು ನೋಡಬೇಕಾದ್ರೆ ಪಾದಕ್ಕೂ ಶರೀರಕ್ಕೂ ಎಷ್ಟು ಸಂಬಂಧ ಇರ್ತಂದರೆ, ನೀವು ಯಾವುದಾದ್ರು ಬೇವಿನ ಸೊಪ್ಪನ್ನು ಅಥವಾ ಹಾಗಲಕಾಯಿಯನ್ನು ನುಣ್ಣಗೆ ರುಬ್ಬಿ ಅದರ ಮೇಲೆ ಒಂದು 10 ನಿಮಿಷ ಕಚಪಚ ಕಚಪಚ ತುಳಿದಾಡ್ರಿ. ಒಂದು 10-15 ನಿಮಿಷಕ್ಕೆ ಪಾದದಲ್ಲಿ ವಿಷ ತುಳಿತಾ ಇರ್ತಿರಲ್ಲ, ಆ ವಿಷ ನಿಮ್ಮ ಗಂಟ್ಲಿಗೆ ಬರ್ತದೆ. ಅಂದರೆ ಪಾದಕ್ಕೂ ಶರೀರಕ್ಕೂ ಅಷ್ಟೊಂದು ಕನೆಕ್ಷನ್ ಇದೆ.